ಸರ್, ನಿಮ್ ಪರಿಚಯ ಮಾಡ್ಕೊಳ್ಳಿ.
ನಾನು ಗೋಪಾಲಕೃಷ್ಣ ಬೇಳೂರು, ಸಾಗರ ಶಾಸಕರು.
ಹಾ, ಸಾಗರ ಶಾಸಕರು.
ಹ್ಮ್
ಹ್ಮ್ ನಾನೀಗ ಹೋರಿ ಹಬ್ಬದ ಕುರಿತಾಗಿ ಮತ್ತು ನಿಮ್ಮ ಭಾಗದಲ್ಲಿ ನಡೀತಕ್ಕಂಥ ವಿಶೇಷ ದೀಪಾವಳಿ ಕುರಿತಾಗಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳಕ್ ಶುರು ಮಾಡ್ತೀನಿ.
ಕೇಳಿ.
ಆ ವಿಶೇಷವಾಗಿ ಈಗ ಹೋರಿ ಹಬ್ಬ ಅಂತಕ್ಕಂಥದ್ದು ಸಾಗರ ಕೆಲ ಭಾಗ ಸ್ವಲ್ಪ ಭಾಗದಲ್ಲಿ ಮತ್ತೆ ಸೊರಬದ ಹೆಚ್ಚು ಭಾಗದಲ್ಲಿ, ಶಿಕಾರಿಪುರ ಸಂಪೂರ್ಣ ಭಾಗದಲ್ಲಿ ಹೀಗೆ ಸಾಕಷ್ಟು ಅದ್ದೂರಿಯಾಗಿ ನಡೆ- ನಡೆಯುತ್ತೆ.
ಹ್ಮ್ ಹ್ಮ್
ಈ ಹೋರಿ ಹಬ್ಬ ಅಂತಕ್ಕಂಥದ್ದು ನಿಮ್ಮ ಸಾಗರ ಭಾಗದಲ್ಲಿ ಯಾವ ತರ ನಡೆಯುತ್ತೆ ಮತ್ತೆ ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾತಾಡಿ.
ಇದು ನನ್ನ ಹೋರಿ ಹಬ್ಬ ಹೆಚ್ಚಾಗಿ ನಮ್ಮ ಆ ಭಾಗದಲ್ಲಿ, ನಮ್ಮ ಹಾವೇರಿ ಆ ಭಾಗದಲ್ಲಿ ಹೆಚ್ಚಾಗಿ ಹೋರಿ ಹಬ್ಬ ನಡೆಸ್ತಾ ಇದ್ರು.
ಹ್ಮ್ ಹ್ಮ್
ಆನಂತರ ಬರ್ತಾ ಬರ್ತಾ ಶಿಕಾರಿಪುರದಲ್ಲಿ ಜಾಸ್ತಿ ಆಯ್ತು.
ಹ್ಮ್
ಈಗ ನಮ್ಮ ಸಾಗರದ ಬಾರ್ಡರ್ ಅಲ್ಲಿ ತ್ಯಾಗರ್ತಿ ಆ ಭಾಗದಲ್ಲಿ ಹೋರಿ ಹಬ್ಬವನ್ನು ಮತ್ತು ಸೊರಬದಲ್ಲಿ ಸ್ವಲ್ಪ ಹೋರಿ ಹಬ್ಬವನ್ನು ಶುರು ಮಾಡಿದ್ದಾರೆ.
ಹ್ಮ್ ಸ್ವಲ್ಪ ಸಂಪೂರ್ಣ ಭಾಗದಲ್ಲಿ.
ಒಂಥರ ಗ್ರಾಮೀಣ ಭಾಗದ ಒಂದು ಈ ಹೋರಿ ಹಬ್ಬ ಬಹಳ ಚೆನ್ನಾಗಿರುತ್ತದೆ.
ಹ್ಮ್
ಬಾ ಜನರ ಹಳ್ಳಿ ರೈತರಿಗೆ ಹೋರಿ ಹಬ್ಬದ ಒಂದು ಹವಾ ಭಾರಿ ಜೋರಾಗಿರುತ್ತದೆ.
ಹ್ಮ್
ಅದು ನೋಡ್ಲಿಕ್ಕೆ ಖುಷಿ ಇರ್ತದೆ. ಹಂಗಾಗಿ ಹೋರಿಗಳನ್ನ ಬಹಳ ಒಳ್ಳೊಳ್ಳೆ ಹೋರಿಗಳನ್ನ ಲಕ್ಷಾಂತರ, ಎರಡು ಲಕ್ಷ, ಮೂರ್ ಲಕ್ಷ, ನಾಲ್ಕು ಲಕ್ಷವರೆಗೆ ಇರುವಂತ ಹೋರಿಗಳನ್ನ ತಗೊಬಂದು ಓಡಿಸುವಂತ ಸಂಪ್ರದಾಯ ಇದೆ.
ಹ್ಮ್
ತುಂಬಾ ಚೆನ್ನಾಗಿರ್ತದೆ. ಒಂಥರ ಜಾತ್ರೆ ರೀತಿಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ, ಖುಷಿ ಆಗುತ್ತೆ. ಅದು ಬಹಳ ನೋಡ್ಲಿಕ್ಕೆ ಚಂದ. ಹ್ಮ್
ಈಗ ಹೋರಿ ಹಬ್ಬ ತನ್ನ ಬ- ವಿಸ್ತೀರ್ಣವನ್ನ ಹೆಚ್ಚು ಮಾಡ್ಕೊಳ್ತಾ ಹೋಗ್ತದೆ. ಒಂದ್ ಕಡೆ ತೀರ್ಥಹಳ್ಳಿಯ ತಾಲೂಕಿಗೂ ಪ್ರವೇಶ ಮಾಡಿದ್ದಾರೆ ಇತ್ತೀಚಿನ ದಿನಗಳಲ್ಲಿ.
ಹ್ಮ್
ಹಾಗೆ ಒಂದ್ ಕಡೆ ಗದಗದ ಲಕ್ಷ್ಮೀಶ್ವರದಲ್ಲೂ ಸಹ ಹೋರಿ ಹಬ್ಬ ಜರುಗತಕ್ಕಂಥ ಸಂದರ್ಭಗಳು ಬಂದೊದಗಿವೆ.
ಹ್ಮ್
ಹೀಗೆ ಹೋರಿ ಹಬ್ಬ ತನ್ನ ವ್ಯಾಪ್ತಿಯನ್ನ ಕರ್ನಾಟಕದಲ್ಲಿ ಹೆಚ್ಚು ಮಾಡ್ಕೊಳ್ತಾ ಇರೋ ಸಂದರ್ಭವನ್ನ ಯಾವ ತರ ಹೇಳೋಕೆ ಇಷ್ಟಪಡ್ತೀನಿ?
ಅಲ್ಲ ನೋಡಿ, ನನಗೆ ಹೋರಿ ಹಬ್ಬ ಬಹುಶಃ ತಮಿಳ್ನಾಡಲ್ಲಿ ಹೆವಿ ತುಂಬಾ ಇತ್ತದು.
ಹಾ.
ತಮಿಳ್ನಾಡು ಆಂಧ್ರದಲ್ಲಿ ನಡೀತಾ ಇರುವಂತ ಹೋರಿ ಹಬ್ಬ ಕರ್ನಾಟಕದಲ್ಲೂ ಬಂದಾಗ ಇದು ಸಹಜವಾಗಿ ಇದ್ದಿದೆ.
ಹ್ಮ್.
ಕಂಬಳ ನೋಡಿ, ಕಂಬಳ ಕೇವಲ ನಮ್ಮ ಉತ್ತರ ಇದು ದಕ್ಷಿಣ ಕನ್ನಡದಲ್ಲಿ ಮಾತ್ರ ಕಂಬಳ ನಡೀತಿತ್ತು ಈ ಕರಾವಳಿ ಭಾಗದಲ್ಲಿ.
ಹ್ಮ್ ಕರಾವಳಿ ಭಾಗದಲ್ಲಿ ಮಾತ್ರ ನಡೀತದೆ. ಹಾ.
ಈಗ ನೋಡಿ, ಮೊನ್ನೆ ಬೆಂಗಳೂರಲ್ಲೂ ನಡೆಸಿದ್ರು.
ಹ್ಮ್
ಹಂಗಾಗಿ ಎಲ್ಲ ಕಡೆನೂ ಶುರು ಮಾಡ್ತಾ ಇದ್ದಾರೆ. ಹಂಗೆ ಒಂದು ಯಾವುದೇ ಒಂದು ಜಾತ್ರೆ ಇರ್ಬೋದು, ಹಬ್ಬ ಇರ್ಬೋದು, ಅದು ಪ್ರಚಾರ ಆಗ್ತಾ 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 ಎಲ್ಲ ಕಡೆ ಬರುತ್ತೆ ಸಹಜವಾಗಿ.
ಇದು
ಆದ್ರೆ ಬಹಳ ಕೇರ್ಫುಲ್ ಆಗಿ ನೋಡ್ಬೇಕು. ಇದು ಭಾರಿ ಡೇಂಜರಸ್ ಈ ಒಂದು ಹೋರಿ ಓಟ.
ಆ, ಒಂದು ಒಂದ್ ಕಡೆಯಿಂದ ಹೋರಿ ಹಬ್ಬದಲ್ಲಿ ಇಂತಹ ಒಂದು ಸಮಸ್ಯೆಗಳಿದ್ರು ಸಹ, ಅಂದ್ರೆ ಆ, ಯಾವುದೇ ಅ- ಅಹಿತಕರ ಘಟನೆ ಜರುಗತಕ್ಕಂಥ ಸಂಭವಗಳು ಇದ್ರೂ ಸಹ, ಆ ಯುವಕರ ಸಂಖ್ಯೆಯಲ್ಲಿ, ಯುವಕರು ಭಾಗವಹಿಸ್ತಕ್ಕಂಥ ಸಂಖ್ಯೆಯಲ್ಲಿ ಮತ್ತೆ ಇದರಲ್ಲಿ ಇರ್ತಕ್ಕಂಥ ಕ್ರೇಜಿನ ಸಂಖ್ಯೆ ಯಾವತ್ತೂ ಕಡಿಮೆ ಆಗ್ತಾ ಬಂದಿಲ್ಲ.
ಹ್ಮ್ ಹ್ಮ್
ಆ, ಈ ಹಿಂದೆ ಆ, ಹಾನಗಲ್ ನಡೆದಂತ ಒಂದು ಉದಾಹರಣೆಗೆ ಒಂದು ಹಬ್ಬದಲ್ಲಿ ಹತ್ತತ್ರ ಐವತ್ತರಿಂದ ಅರವತ್ತು ಸಾವಿರ ಜನ ಭಾಗಿಯಾಗಿರ್ತಕ್ಕಂಥ ಉದಾಹರಣೆಗಳಿವೆ.
ಹ್ಮ್
ಇದು ಒಂದು I P L tournament ಮತ್ತೆ ಸಾಮಾನ್ಯ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ ಸೇರ್ತಕ್ಕಂತಹ ಒಂದು ಜನಸಂಖ್ಯೆ ಪ್ರಮಾಣ ಅಂತಾನೆ ಹೇಳ್ಬೋದು.
ಹ್ಮ್ ಅಲ್ಲ, ನಿಜವಾಗ್ಲು ಏನಂದ್ರೆ ಯುವ ಜನತೆಗೆ ಕ್ರೇಜ್ ಬರುತ್ತೆ.
ಹ್ಮ್
ಇದಕ್ಕೆ ನಾನ್ ಸಾಯ್ತೀನಿ ಅನ್ನೋ ಭಾವನೆ ಇದ್ರು ಸಹ ಅವ್ರಿಗೆ ಹೆದರೋದೇ ಇಲ್ಲ. ಅದಕ್ಕೋಸ್ಕರ ಈ ಈ ಹೋರಿ ಹಬ್ಬಕ್ಕೆ ಭಾಗವಹಿಸ್ತಾರೆ.
ಹ್ಮ್.
ಅದು ಕ್ರೇಜನ್ನ ಏನು ಮಾಡೋಕ್ಕಾಗೋದಿಲ್ಲ, ಬಹಳ ಕೇರ್ಫುಲ್ ಆಗಿ ಮಾಡಬೇಕು. ಮತ್ತು ಸರ್ಕಾರನ ನಿಷೇಧ ಮಾಡ್ಬೇಕಂತ ಇತ್ತು, ಅದನ್ನು ಮತ್ತೆ ಕೋರ್ಟ್ ಮೂಲಕ ತಗೊಬಂದ್ರು.
ಹ್ಮ್.
ಹಾಗಾಗಿ ಇವೆಲ್ಲ ಏನಾಗುತ್ತೆ, ಬಹಳ ಹುಷಾರಾಗಿ ಮಾಡ್ಕೊಂಡು ಹೋಗ್ಬೇಕಂತ ಯುವಕರಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
ಸದನದಲ್ಲಿ ಒಂದು ಬಾರಿಯೂ ಈ ಹೋರಿ ಹಬ್ಬದ ಕುರಿತಾಗಿ ಚರ್ಚೆ ಆಗಿಲ್ಲ. ಅದನ್ನ ಬೇಳೂರು ಗೋಪಾಲಕೃಷ್ಣ ಅವರು ಒಂದು ಬಾರಿ ಆದ್ರೂ ಹೋರಿ ಹಬ್ಬದ ವಿಷಯವನ್ನ ಮತ್ತು ಹೆಸರನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾರಂತ ನಿರೀಕ್ಷೆ ಮಾಡಬಹುದಾ?
ಏನದ ತಪ್ಪೇನಿದೆ? ಹೋರಿ ಹಬ್ಬದ ಬಗ್ಗೆ ಸರ್ಕಾರಗಳು ಸಹಕಾರ ಕೊಡಬೇಕಂತ ಬೇಕಾದಿದ್ರೆ ಹೇಳ್ಬೋದು ಒಂದು. ಮತ್ತೆ ಬಹಳ ಎಚ್ಚರಿಕೆಯಿಂದ ಮಾಡ್ಬೇಕಂತ ಇವು ಓಟಗಳು.
ಹ್ಮ್.
ಇದನ್ನ ಸರ್ಕಾರ ಯಾವ ರೀತಿ ಪರಿಶೀಲನೆ ಮಾಡುತ್ತೆ ನೋಡ್ಬೇಕು, ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಕಮ್ಮಿ ಇರೋದ್ರಿಂದ ನಾನು ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ.
ಹ್ಮ್.
ಹಾಗೆ ಮುಖ್ಯಮಂತ್ರಿಗಳು ಆಗಿದ್ದಾರೆ ಅಂತ ನೀವು ಹೇಳಿದ್ಮೇಲೆ ಏನಾದ್ರು ಹೋರಿ ಓಟ ನಾನು ಓಡಿಸಿಬಿಟ್ಟು ನಾನು ಮಂತ್ರಿ ಆಗ್ಲಿಕ್ಕೆ ಅವಕಾಶ ಆದ್ರೆ ನಾನು ಬೇಕಾದ್ರೆ ಹೋರಿ ಓಟ ಓಟವನ್ನು ಜಾಸ್ತಿನೇ ಮಾಡಿಸ್ಬಿಡ್ತೀನಿ ಬಿಡಿ, ಅದಕ್ಕೆ ಯಾಕೆ?
ಆ, ಈಗ ನೀ ಮಂತ್ರಿ ಅಂತ ವಿಷಯ ಬಂದ್ಮೇಲೆ ನಾನು ಇತ್ತೀಚೆಗೆ ಆ ಬೇ- ಬೇಲೂರು
ಅಲ್ಲ, ಹೋರಿ ಓಟದಿಂದ ಮುಖ್ಯಮಂತ್ರಿ ಆಗ್ಯಾರಂದ್ರೆ ನಾನು ಹೋರಿ ಓಟದಿಂದ ಎಂ ಮಂತ್ರಿ ಆಗ್ತೇನೆ ನೋಡೋಣ ಹಾಗಾದ್ರೆ.
ಖಂಡಿತವಾಗ್ಲು ನಮ್ಮ ಭಾಗದಲ್ಲಿ ಸಾಕಷ್ಟು ಜನ ಶಾಸಕರು ಖುದ್ದು ಹೋರಿ ಹಬ್ಬದಲ್ಲಿ ಭಾಗಿಯಾದಂತವ್ರು.
ಹಂಗಂದ್ರೆ ಹಂಗಿದ್ರೆ ಖಂಡಿತ ಇನ್ನೊಂದ್ ಸ್ವಲ್ಪ ಜಾಸ್ತಿನೇ ನಮ್ ಕಡೆ ಓಡಿಸ್ಬಿಡ್ತೀನಿ ಬಿಡಿ ಹಾಗಾದ್ರೆ.
ಆ ಓ, ಖಂಡಿತವಾಗ್ಲು ಅದು ಒಳ್ಳೆ ರೀತಿಯಿಂದ ಆಗ್ಲಿ. ಆಮೇಲೆ ನಿಮ್ದು ರಾಜಕೀಯ ವಿಚಾರ ತಗೊಳ್ತೇನೆ ನಾನೀಗ.
ಹ್ಮ್
ಆ, ನೀವು ಈಗ ಸಚಿವ ಆಕಾಂಕ್ಷಿಗಳಾಗಿ ಆಗಿ ಆಗಿ ಇಷ್ಟಪಡ್ತಾ ಇದೀರ ಅಂತ ನಮಗೊಂದು ಸುದ್ದಿ ಬರ್ತಾ ಇದೆ.
ಅಲ್ಲ, ಇಷ್ಟಪಡ್ತಾರನ್ರಿ. ನಾವು ನಾನೇನ್ ಸನ್ಯಾಸಿ ಏನಪ್ಪ, ನೀನ್ ಚೆನ್ನಾಗ್ ಹೇಳ್ತೀಯಲ್ಲ.
ಹಾ.
ಸಚಿವ ಆಕಾಂಕ್ಷಿ ಇದ್ದೇ ಇರ್ತೀವಿ, ಅದ್ರಲ್ಲಿ ಎರಡು ಮಾತಿಲ್ಲ ಬಿಡಿ.
ಆ, ಆ, ಅಂತ ಅಂತ ಒಂದು ಸನ್ನಿವೇಶ ಬರ್ಲಿ, ಒಳ್ಳೇದಾಗ್ಲಿ ಅಂತ ನಾವು ಹಾರೈಸ್ತೇವೆ ಹೋರಿ ಹಬ್ಬದ ಕಡೆ.
ಹಾ, thank you thank you.
ಆ ಮತ್ತೆ ಈ ಹೋರಿ ಹಬ್ಬ, ಆ ಹೋರಿಗಳು ಹೋರಿಗಳ ಸಂಖ್ಯೆ ಕ- ಕಟ್ತಕ್ಕಂಥದ್ದು ಹೆಚ್ಚಾಗ್ತಾ ಇರೋದು ನಮ್ಮ ಭಾಗದಲ್ಲಿ ನಮ್ಮ ಭಾಗದಲ್ಲಿ ಅಂತಲ್ಲ, ಹೋರಿ ಹಬ್ಬ ಹೋರಿ ಹಬ್ಬದಿಂದಾಗಿಯೇ ಹೋರಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು ಅಂತಕ್ಕಂಥ ಒಂದು ವಿಷಯ ಹೇಳ್ತೇನೆ.
ಹ್ಮ್ ಹ್ಮ್ ಹೋರಿ ಹಬ್ಬದಲ್ಲಿ ನೋಡಿ, ಈಗ ಸಹಜವಾಗಿ ಒಂದು ಜಾತ್ರೆ ನಡೀತದೆ ಅಂದ್ರೆ ಎಲ್ಲಾ ಜಾತ್ರೆಗೆ ಐಟಮ್ಸ್ ತಗೊಬಂದು ಹಾಕ್ತಾರೆ ಜನ.
ಹ್ಮ್. ಹ್ಮ್.
ಹಾಗೆ ಹೋರಿ ಓಟದಲ್ಲೂ ಸಹ ಎಲ್ಲಾ ಭಾಗದಿಂದಲೂ ಹೋರಿ ತಗೊಂಡ್ ಬರ್ತಾರೆ.
ಹ್ಮ್.
ಸೋಲು ಗೆಲುವು ಆಮೇಲೆ, ಆದ್ರೆ ಅವ್ರ ಕ್ರೇಜ್ ಒಂದು ಇರುತ್ತಲ್ಲ, ಆ ಕ್ರೇಜ್ಗೋಸ್ಕರ ಹೋರಿ ಓಟಕ್ಕೆ ಎಲ್ಲರೂ ಬರ್ತಾರೆ.
ಹ್ಮ್.
ಅದರಿಂದ ಬಹಳ ಡೇಂಜರ್ಸ್ ಇದೆ ಮತ್ತು ಒಳ್ಳೇದು ಇದೆ, ಎರಡೂ ಇದೆ. ಬಹಳ ಕಷ್ಟ ಆಟ ಆಡ್ತಾರೆ, ಅದನ್ನು ಹುಷಾರಾಗಿ ಆಡಿ ಅಂತ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ ಅಷ್ಟೇ.
ಮತ್ತೊಂದು, ಮೊನ್ನೆ ಇತ್ತೀಚೆಗೆ ನೀವು ಒಂದು ಸಂತೆಯಲ್ಲಿ ಹೋರಿಗಳಿಗೆ ಸಂಬಂಧಪಟ್ಟಂತ ಒಂದಷ್ಟು ವಸ್ತುಗಳನ್ನ ಖರೀದಿ ಮಾಡ್ತಕ್ಕಂಥದ್ದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಬಂತು.
ಅದು ಇದು ದೊಡ್ಡ ನಮ್ಮ ದೀಪಾವಳಿ ಹಬ್ಬಕ್ಕೆ.
ಹಾ, ದೀಪಾವಳಿ ಹಬ್ಬಕ್ಕೆ.
ಹ್ಮ್
ಆ, ನೀವೇನಾದ್ರೂ ಹೋರಿಗಳು ಕಟ್ಟಿದ್ದೀರಾ?
ನಮ್ಮ ಹೋರಿಗಳು ನಮ್ದೇ ಇಲ್ಲ, ಕಟ್ಟಿಲ್ಲ. ನಮ್ಮಲ್ಲಿ ಹಸು ಇದೆ, ನಮ್ಮಲ್ಲೆಲ್ಲ ನಮ್ಮ ಹಸುಗಳಿದೆ.
ಹಾ, ಹಸುಗಳಿದೆ. ಹಾ.
ಹೋರಿ ಎಲ್ಲ ಮುಂಚೆ ಇತ್ತು ನಮ್ಮನೆಲ್ಲ, ಈಗ ಹತ್ತು ವರ್ಷ ಹಿಂದೆಲ್ಲ ಎಲ್ಲ ಹೋರಿ ಇಲ್ಲ, ಹಸುಗಳಿದ್ದವು, ಭೂಮಿ ಹುಳು ಅಂತ ಹಸುಗಳಿದ್ದುವು.
ಹ್ಮ್.
ಈಗಿಲ್ಲ. ಈಗ ಯಾರು ಭೂಮಿ ಎಲ್ಲ ಈಗೆಲ್ಲ ಟ್ರ್ಯಾಕ್ಟರ್ ಎಲ್ಲ ಬಂದ್ಮೇಲೆ ಅವೆಲ್ಲ ನಿಂತೋಗಿದೆ ಅಷ್ಟೆ.
ಆ, ನೀವು ಬಂಗಾರಪ್ಪನವರ ಆತ್ಮೀಯರು ಮತ್ತೆ ಅವರ ಒಡನಾಡಿಗಳಾಗಿರೋದ್ರಿಂದ ಕಾರಣಕ್ಕಾಗಿ ಈ ಒಂದು ಪ್ರಶ್ನೆ ಕೇಳ್ತಾ ಬರ್ತೀನಿ.
ಹ್ಮ್ ಹ್ಮ್
ಆ ಬಂಗಾರಪ್ಪನವರ ಊರ ಊರಿನ ಗ್ರಾಮಗಳಲ್ಲಿ ಆ, ಸಾಕಷ್ಟು ಅದ್ದೂರಿಯಾದಂತ ಹೋರಿ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇದ್ದಾರೆ. ಪ್ರಸ್ತುತವಾಗಿ ಮಾಡ್ತಾ ಇದ್ರು, ಅವರಿದ್ದ ಸಂದರ್ಭದಲ್ಲೂ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಅಲ್ಲಿಗೆ ಏನಾದ್ರು ನೀವು ಹಬ್ಬಗಳಿಗೆ ಹೋಗಿದ್ರಾ?
ನಾವ್ ಒಂದು ಹಬ್ಬಕ್ಕೆ ಹೋಗಿದ್ದೆ ಇಲ್ಲಿ, ಅದು ಕೆರೆ ಹತ್ರ ಮಾಡಿದ್ರಲ್ಲ ಅವಾಗ ಹೋಗಿದ್ದೆ, ಕುಕ್ಟೂರಲ್ಲಿ ಹೋಗಿದ್ದೆ.
ಹಾ. ಆ, ಇವತ್ತಿಗೂ ಸಹ ಸಾಗರ ಭಾಗದಿಂದ ಆ, ಹೋರಿ ಹಬ್ಬ ಆಚರಣೆಯನ್ನು ನೋಡೋದಕ್ಕೆ ಸಾಕಷ್ಟು ಜನ ಆ ಹೋರಿ ಹಬ್ಬದಲ್ಲಿ ಭಾಗಿಯಾಗಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ರು ಹೋಗಿ, ಯಾರು ಬೇಡ ಅನ್ನೋದು ಏನಿಲ್ಲ, ಹೋಗಿ ಹುಷಾರಾಗಿ ಆಟ ಆಡ್ರಿ, ಭಾಗವಹಿಸಿ. ನಮ್ ಸಾಗರದಲ್ಲೂ ಹೋರಿಗಳು ಇಟ್ಕೊಂಡಿದ್ದಾರೆ, ಆ, ಈ ಕಡೆ ಕೆಂಚನಾಳದಲ್ಲಿ ಇಟ್ಕೊಂಡಿದ್ದಾರೆ, ಕೆಲವು ಕಡೆ ಇಟ್ಕೊಂಡಿದ್ದಾರೆ, ಎಲ್ಲರೂ ಹೋಗ್ತಾರೆ, ಏನ್ ಅದ್ರಲ್ಲಿ ಎರಡು ಮಾತಿಲ್ಲ.
ಹ್ಮ್. ಹ್ಮ್.
ಹೋರಿ ಹಬ್ಬಕ್ಕಾಗಿ ಎಲ್ಲರೂ ಭಾಗವಹಿಸುವಂತದ್ದು ಸಹಜ.
ಹಾಗಾದ್ರೆ ನಾ ಮತ್ತೊಮ್ಮೆ ನಿಮ್ಮಲ್ಲಿ ಮತ್ತೊಂದು ವಿಷಯವನ್ನ ಪ್ರ- ಪ್ರಸ್ತಾಪ ಮಾಡ್ತಾ ಇರೋದು ಅಂತಂದ್ರೆ, ಹೋರಿ ಹಬ್ಬದ ವಿಚಾರ ಸದನದಲ್ಲಿ ಒಮ್ಮೆ ಆದ್ರೂ ಬೇಲೂರು ಗೋಪಾಲಕೃಷ್ಣ ಅವರಿಂದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಆದ್ರೂ ಚರ್ಚೆ ಆಗುತ್ತಾ?
ಹ್ಮ್ ನೋಡೋಣ, ಅದನ್ನ ಒಂದು ಚರ್ಚೆಗೆ ಅಂದ್ರೆ ಬಂದಾಗ ಚರ್ಚೆ ಮಾಡ್ತೀನಿ, ಹೋರಿ ಹಬ್ಬದ ಬಗ್ಗೆ ಮಾತಾಡ್ತೀನಿ, ನೋಡೋಣ.
ಯಾಕಂದ್ರೆ
ಅದು ಸರ್ಕಾರದಲ್ಲಿ ಸಹಕಾರ ಕೊಡಿ ಅಂತ ಕೇಳೋದು ಇರ್ಬೋದು, ಅಥವಾ ಇದು ಮಾ ಇದು ಮಾಡಿದರೆ ಹೇಗೆ ಇದ್ರದ್ದೆಲ್ಲ ಸಾವು ನೋವುಗಳಾಗತ್ತೆ, ಯಾರು ತೀರ್ಕೊಂಡಾಗ ಯಾರು ತೀರ್ಕೊಂಡಾಗ ಅವರಿಗೆ ಸರ್ಕಾರ ಒಂದಿಷ್ಟು ಹಣವನ್ನು ಕೊಡುವಂತದ್ದು, ಆ ಸ ಕುಟುಂಬಕ್ಕೆ ಕೊಡುವಂತದ್ದಾಗ್ಬೇಕು.
ಸುರಕ್ಷಿತ ಕ್ರಮಗಳು ತಗೊಳ್ಬೇಕಾಗುತ್ತೆ. ಹ್ಮ್.
ಅದೆಲ್ಲ ನೋಡ್ತೀವಿ, ಅವೆಲ್ಲ ಮಾತಾಡೋದಿದ್ರೆ ಮಾತಾಡ್ತೀನಿ, ಖಂಡಿತ ಮಾತಾಡ್ತೀನಿ.
ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ತಮಿಳುನಾಡಿನ ಜಲ್ಲಿಕಟ್ಟುವಿನಷ್ಟೇ ಪ್ರಭಾವಿ ಆ, ಈ ಹೋರಿ ಹಬ್ಬ.
ಹ್ಮ್ ಈ ನಮ್ಮ ಹೌದು, ಜಲ್ಲಿಕಟ್ಟಿನ ಏನು ಪ್ರ ಅಷ್ಟಿದೆ, ಅದಕ್ಕಿಂತ ಡಬಲ್ ಇಲ್ಲೂ ಶುರುವಾಗಿದೆ. ಹಾ
ಹಾ. ಆ ಜಲ್ಲಿಕಟ್ಟು ಮ- ಆ, ತಮಿಳುನಾಡಿನ ಮೂಲ ಮೂಲದ ಹಬ್ಬ ಆದ್ರೆ ಹೋರಿ ಹಬ್ಬನೂ ಸಹ ಆ, ಕರ್ನಾಟಕದ ಮೂಲ ಹಬ್ಬನೇ ಇದು.
ಹ್ಮ್
ಯಾಕಂತಂದ್ರೆ ಇಲ್ಲಿ ಆ ವಿರಾಟರಾಯನ ಗೋವುಗಳನ್ನ ಬಿಡಿಸುವಂತ ಸಂದರ್ಭದಲ್ಲಿ ಆಚರಣೆಗೆ ಬಂದಂತ ಈ ಒಂದು ಪದ್ಧತಿ ಕಂಟಿನ್ಯೂ ಸ್ಟಿಲ್ ಕಂಟಿನ್ಯೂ ಈಗ ಈಗೂ ಸಹ ಕಂಟಿನ್ಯೂ ಆಗ್ತಾ ಬ- ಬರ್ತಾ ಇದೆ.
ಹ್ಮ್ ಅಲ್ಲ, ಮಾಡ್ಲಿ ಪಾಪ, ಒಳ್ಳೇದೇ ಒಳ್ಳೇದೇ.
ಹ್ಮ್.
ಆದ್ರೆ ಅದಕ್ಕೆ ಸ ಏನು ಸಾವು ನೋವಾಗುತ್ತೆ, ಅದಕ್ಕೆಲ್ಲ ಏನ್ ಸರ್ಕಾರ ಏನಾದ್ರು ಹೆಚ್ಚಿನ ಸಹಕಾರ ಕೊಡುವಂತ ದಿಶೆಯಲ್ಲಿ ಮಾಡೋದು ಒಳ್ಳೇದಂತ ಅದನ್ನು ಕೇಳ್ಕೊಳ್ತೀನಿ ತಗೊಳ್ಳಿ.
ಹಾ, ಈ ಒಂದು ವಿಚಾರಗಳನ್ನ ಮತ್ತೆ ಸುರಕ್ಷಿತ ಕ್ರಮಗಳನ್ನ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ.
ಹೌದು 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 ಹೌದು. ಅಲ್ಲಿ ಏನಂದ್ರೆ ಒಂದು ಆಂಬುಲೆನ್ಸ್ ಇರ್ಬೇಕು, ಆಂಬುಲೆನ್ಸ್ ಅಲ್ಲಿ ಡಾಕ್ಟರ್ ಇರ್ಬೇಕು, ಹಾ ಅಲ್ಲಿ ಅಲ್ಲೇ ಸ್ಪಾಟ್ ಅಲ್ಲಿ ಆಂಬುಲೆನ್ಸ್ ಇರ್ಬೇಕು, ಡಾಕ್ಟರ್ ಇರ್ಬೇಕು, ಅವೆಲ್ಲ ವ್ಯವಸ್ಥೆಯನ್ನ ಸರ್ಕಾರ ಆ ಟೈಮಲ್ಲಿ ಮಾಡ್ಕೊಡ್ಬೇಕು ಅಂತ ಕೇಳ್ಬೇಕು.
ಹ್ಮ್. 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 ಹ್ಮ್ ಖಂಡಿತ. ಮತ್ತೇನಾದ್ರು ಏನಾದ್ರು ಬೇರೆ ವಿಷಯಗಳು ತಿಳಿಸಿ.
Thank you. ಏನೇ ಇಲ್ಲ ನೋಡಿ, ಯಾವುದೇ ಆಟ ಆಡಿಸಿದ್ರು ಸಹ, ಯಾವುದೇ ಕಬಡ್ಡಿ ಇರ್ಬೋದು, ಇನ್ನೊಂದು ಇರ್ಬೋದು, ಏನೇ ಇರ್ಬೋದು, ಹೋರಿ ಆಟ ಇರ್ಬೋದು, ಯಾವುದೇ ಇದ್ರೂ ಸಹ ಸುರಕ್ಷಿತ ಬಾ ಬಹಳ ಮುಖ್ಯ ಆಗಿರುತ್ತೆ.
ಹ್ಮ್.
ಇದು ಡೇಂಜರ್ ಆಗಿರುವಂತ ಒಂದು ಆಟ ಆದ್ರೂ ಸಹ ಜನರು ಬಹಳ ಹುಮ್ಮಸ್ಸದಲ್ಲಿ ಭಾಗವಹಿಸ್ತಾರೆ, ರೈತರು ಭಾಗವಹಿಸ್ತಾರೆ.
ಹ್ಮ್.
ಬಹಳ ಕೇರ್ಫುಲ್ ಆಗಿ ಸುರಕ್ಷಿತವಾಗಿ ಆಟ ಆಡಿ ಅಂತ ನಾನು ಹೇಳ್ಬೋದು ಅಷ್ಟೇ.
ಹ್ಮ್.